ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆ ಜೀವಂತವಾಗಿದೆಯಾ? ಬಸವೇಶ್ವರ ನಗರ ಪೊಲೀಸರಿಗೆ ಮಾನ ಮರ್ಯಾದೆ ಇದೆಯಾ? ಎಂಜಲು ತಿಂದ ಮೇಲೆ ಅಪರಾಧಿ ಏನ್ ಮಾಡಿದ್ರು ನಡೆಯುತ್ತಾ? ಲಕ್ಷ ಲಕ್ಷ ಕೊಟ್ರೆ ನಿಮ್ ಮೇಲೆ ಸವಾರಿ ಮಾಡೋಕೆ ಬಿಡ್ತೀರಾ ನೀವು? ಇನ್ನೂ ಇಳ್ದಿಲ್ಲ ಫೈಬರ್ ರಜತ್ನ ನಂಬರ್ 1 ಕ್ವಿಂಟಲ್ ಕೊಬ್ಬು. ಕೋರ್ಟ್ ಕಂಡೀಷನ್ಗಳನ್ನ ಓಪನ್ ಆಗಿ ಉಲ್ಲಂಘಿಸ್ತಾ ಇದ್ದಾನೆ ರಜತ್. ಲಾಂಗ್ ಹಿಡ್ಕೊಂಡು ರೀಲ್ಸ್ ಮಾಡಿ ತಗ್ಲಾಕೊಂಡಿದ್ದ ರಜತ್, ಅದನ್ನ ಮುಚ್ಚಿ ಹಾಕಲು ಲಕ್ಷ ಲಕ್ಷ ಕೊಟ್ಟಿದ್ದ ಬಿಗ್ ಬಾಸ್ ಖ್ಯಾತಿಯ ರಜತ್ ಲಂಚ ತಗೊಂಡ್ಬಿಟ್ಟು ಬಸವೇಶ್ವರ ನಗರ ಪೊಲೀಸರು ಕಳ್ಸಿದ್ದ. ಹೋದಷ್ಟೇ ಸ್ಪೀಡ್ ನಲ್ಲಿ ಒರಿಜಿನಲ್ ಲಾಂಗ್ ನ ನಾಶ ಮಾಡಿದ ರಜತ್ ಅದನ್ನ ಹೋದಲ್ಲಿ ಬಂದಲ್ಲಿ ಓಪನ್ ಆಗಿ ಹೇಳ್ಕೊಂಡು ತಿರುಗ್ತಾ ಇದ್ದಾನೆ. ಪೊಲೀಸರು ಲಂಚ ತಗೊಂಡು ಬಿಟ್ಟಿದ್ಯಾಕೆ ಸಾಕ್ಷಿ ನಾಶ ಆಗಿದ್ದು? ಅಂದ್ರೆ ಪೊಲೀಸರು ಲಂಚ ತಗೊಂಡೆ ಅಲ್ವಾ ಬಿಟ್ಟಿದ್ಕೆ ಈಗ ಸಾಕ್ಷಿ ನಾಶ ಆಗಿರೋದು. ಸಾಕ್ಷಿ ನಾಶದ ಕೇಸ್ನಲ್ಲಿ ಫೈಬರ್ ಮಚ್ಚು ತಂದಿದ್ದ ಪತ್ನಿ ಅರೆಸ್ಟ್ ಆಗ್ಬೇಕು. ಸಾಕ್ಷಿ ನಾಶಕ್ಕಾಗಿ ದುಡ್ಡು ತಗೊಂಡು ಬಿಟ್ಟಿದ್ದ ಪೊಲೀಸರು ಸಸ್ಪೆಂಡ್ ಆಗ್ಬೇಕು ಫಸ್ಟು. ಫೈಬರ್ ಮಚ್ಚಿನ ಜೊತೆ ಲಕ್ಷ ಲಕ್ಷ ಹಣ ತಂದು ಕೊಟ್ಟಿದ್ದ ರಜತ್ ಪತ್ನಿ ಲಕ್ಷ ಲಕ್ಷ ಹಣ ತಗೊಂಡು ಕೇಸು ವೀಕ್ ಮಾಡಿದ ಇನ್ಸ್ಪೆಕ್ಟರ್ ಚಿಕ್ಕಸ್ವಾಮಿ. ಮೀಡಿಯಾದಲ್ಲಿ ಫೈಬರ್ ಸತ್ಯ ಗೊತ್ತಾದ್ಮೇಲೆ ಮತ್ತೆ ಕರೆಸಿ ಅರೆಸ್ಟ್ ಮಾಡ್ತಾರೆ. ಬೇಲ್ಗೂ ಸೀರಿಯಸ್ ಅಬ್ಜೆಕ್ಷನ್ ಹಾಕದೆ ಹೆಲ್ಪ್ ಮಾಡಿದ ಚಿಕ್ಕಸ್ವಾಮಿ. ಗೃಹ ಸಚಿವರೇ, ಮೊದಲು ಈ ಇನ್ಸ್ಪೆಕ್ಟರ್ ಚಿಕ್ಕಸ್ವಾಮಿನ ಸಸ್ಪೆಂಡ್ ಮಾಡಿ. ಯಾರು ಬಸವೇಶ್ವರ ನಗರ ಇನ್ಸ್ಪೆಕ್ಟರ್ ಇದ್ದಾರಲ್ಲ ಚಿಕ್ಕಸ್ವಾಮಿ, ಅವ್ರನ್ನ ಫಸ್ಟ್ ಸಸ್ಪೆಂಡ್ ಮಾಡಿ. ಅದಾದ್ಮೇಲೆ ಈ ಫೈಬರ್ ರಜತ್ನ ಈಗ ಮತ್ತೆ ಅರೆಸ್ಟ್ ಮಾಡ್ಬೇಕನ್ಸುತ್ತೆ. Because ಒಂದಷ್ಟು ಬೇಲ್ ಮೇಲೆ ಬಂದಾಗ ಅವರು ಆರೋಪಿ ಸ್ಥಾನದಲ್ಲಿ ಇರ್ತಾರೆ. ಬೇಲ್ ಮೇಲೆ ಬಂದಾಗ ಅವರಿಗೆ ಆದಂತಹ ಒಂದಷ್ಟು ಕೋರ್ಟ್ ಕಂಡೀಷನ್ ಹಾಕುತ್ತೆ. ಇದು ಕಂಡೀಷನ್ಸ್ ಎಲ್ಲ ಇನ್ನೂ ಇಲ್ಲ ಗುರು. ಇವನು ಹೇಳ್ಕೊಂಡು ಹೋಗೋದು ನಾನೇ ದೊಡ್ಡ ಲಾರ್ಡ್ ಲಬಕ್ ದಾಸು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು, ನಾನು ಮಚ್ಚು ತಗೊಂಬಂದಿದ್ದೆ, ಏನೋ ನಾನೇ ಒರಿಜಿನಲ್ ಮಚ್ಚನ್ನ ನಾಶ ಮಾಡ್ದೆ ಅಂತ ಹೇಳ್ತಾರಲ್ಲ ಇವರು. ಹೋದಲ್ಲಿ ಬಂದಲ್ಲಿ ಎಲ್ಲೆಲ್ಲಿ ಹೋಗ್ತಾರೋ ಎಲ್ಲೆಲ್ಲಿ ಬರ್ತಾರೋ ದಿಮಾಕಲ್ಲಿ ಮಾತಾಡ್ಕೊಂಡು ಹೋಗ್ತಾರೆ. ಗೃಹ ಸಚಿವರೇ, ಫಸ್ಟು ಯಾರು ಇವ್ರನ್ನ ಇನ್ಸ್ಪೆಕ್ಟರ್ ಚಿಕ್ಕಸ್ವಾಮಿ ಇದಾರಲ್ಲ ಅವ್ರನ್ನ ಅರೆಸ್ಟ್ ಮಾಡಿ. ಯಾಕಂತ ಅಂದ್ರೆ ಪೊಲೀಸರು ಅಂದ್ರೆ ಅದ್ರಲ್ಲೂ ನಮ್ಮ ಕರ್ನಾಟಕದ ಪೊಲೀಸಲ್ಲಿ ಸಾಕಷ್ಟು ಜನ ದಕ್ಷ ಪ್ರಾಮಾಣಿಕ ಪೊಲೀಸರು ಇರ್ತಾರೆ, ಎಂತೆಂತ ಕೇಸ್ನ ಹ್ಯಾಂಡಲ್ ಮಾಡ್ತಾರೆ. ನೀವೇನ್ರಿ ನೀವು ಅವನ ಹತ್ರ ಅದ್ಯಾವ್ದೋ ಪುಟ್ಕೋಸಿ ಅವ್ನು ಯಾರೋ ಕಿತ್ತೊಂದ್ ನನ್ ಮಗನ ಹತ್ರ ಹೋಗಿ ಲಂಚ ತಗೊಂಡು ಅವನಿಗೆ ನೀವು ಹೆಲ್ಪ್ ಮಾಡ್ತಿರಲ್ಲ. ಫಸ್ಟ್ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕು, ನಿಮ್ಮನ್ನ ಸಸ್ಪೆಂಡ್ ಮಾಡ್ಬೇಕು ಫಸ್ಟ್. ಆರೋಪಿಗಳನ್ನ ಆರಾಮಾಗಿ ತಿರ್ಗಾಕ್ ಬಿಡ್ತಿರಲ್ಲ ಈ ತರ ಲಂಚ ತಗೊಂಡು. ನೀವ್ ಯಾವ ಸೀಮೆ ಪೊಲೀಸ್ರಿ? ಇನ್ನು ಇವರಂತೂ ಬಿಡಿ, ಎಲ್ಲಿ ಹೋದಲ್ಲಿ ಬಂದಲ್ಲಿ ಓ ನಾನೇ ನಾಶ ಮಾಡಿದ್ದು, ನಾನೇ ತಗೊಂಡೋಗಿ ಒರಿಜಿನಲ್ ಮಚ್ನ ತುಂಡು ಮಾಡಿ ಕಟ್ ಮಾಡಿಲ್ಲ ಹಾಕ್ದೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರಲ್ವಾ. ಇವರಿಗೆ ಕೋರ್ಟು ಅಲ್ಲಿ ಹಾಕಿರುವಂತಹ ಅಬ್ಜೆಕ್ಷನ್ಗಳು, ಅಲ್ಲಿ ಹಾಕಿರುವಂತಹ ಕಂಡೀಷನ್ಗಳು ಅಪ್ಲೈ ಆಗಲ್ವಾ ಹಾಗಾದ್ರೆ? ಇನ್ನು ಇವ್ರ ಹೆಂಡತಿ ಇವರು ಅಷ್ಟೇಪ್ಪ, ಹೋಗ್ತಾರೆ ಕೋರ್ಟಿಗೆ, ಎಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಫೈಬರ್ ಮಚ್ಚನ್ನ ಕೊಟ್ಟು ಅಲ್ಲೂ ಒಂದಷ್ಟು ಸುಳ್ಳು ಹೇಳಿ ಅಲ್ಲೂ ಲಂಚನ ಕೊಟ್ಟು ಬರ್ತಾರಲ್ಲ. ಫಸ್ಟು ಈ ಯಾರು ರಜತ್ತು, ಅವ್ರ ಹೆಂಡತಿ ಅಕ್ಷಿತಾ ರಜತ್ ಅಲ್ವಾ, ಅವ್ರನ್ನ, ಆಮೇಲೆ ಈ ಚಿಕ್ಕಸ್ವಾಮಿ ಇದಾರಲ್ಲ ಇನ್ಸ್ಪೆಕ್ಟರ್ ಅವ್ರನ್ನ ಸಸ್ಪೆಂಡ್ ಮಾಡಿ ಗೃಹ ಸಚಿವರೇ. ಇಲ್ಲ ಅಂದ್ರೆ ಯಾವ ಸೆಲೆಬ್ರಿಟಿನೂ ನೋಡ್ಬೇಡಿ, ಮುಖನೂ ನೋಡ್ಬೇಡಿ, ಯಾವ ಪೊಲೀಸ್ ಮುಖನೂ ನೋಡ್ಬೇಡಿ, ಫಸ್ಟ್ ಎಲ್ಲ ಒದ್ದು ಒಳಗ್ ಹಾಕಿ. ಇವ್ರು ಆಡಿದ್ದೇ ಆಟ, ಇವ್ರು ಮಾಡಿದ್ದೇ ಇದು.